ಶಿವ್ ನಾರಾಯಣ್ ಗುರುದೇವ್ ಪೀಟಿನ ನಿಜವಾದ ಗುರು ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸ್ತೀನಿ. ಸೊ ನಾನು ಗುರುದೇವ ಇನ್ನರ್ವ್ಯೂ ಅಲ್ಲಿ ಮಾಡ್ತಿರುವಾಗ ಹೇಳ್ತಾರೆ ಫಿಸಿಕಲ್ ಡಿಸಿಪ್ಲಿನು ವಿಷನ್ ಬಗ್ಗೆ. ನಾವು ವಿಷನ್ ಇಟ್ಕೋಬೇಕು. ವಿಷನ್ ಅಂದರೆ ಏನು? ಸತ್ಯ ಅಂಶ, ಪರ್ಸ್ಪೆಕ್ಟಿವ್, ಸತ್ಯ, ಫ್ಯಾಕ್ಟ್ಸ್, ಅದು ವಿಷನ್ ಅನ್ನೋದು. ಸೊ ನಾವು ಈ ವಿಷನ್ ಮಾಡಬೇಕು, ಇಮ್ಯಾಜಿನೇಷನ್ ಅಲ್ಲ. ಅರ್ಥ ಆಯ್ತಾ? ಇಮ್ಯಾಜಿನೇಷನ್ ಮಾಡಿದ್ರೆ ಅದು ತಪ್ಪು, ಅದು ಶಿಸ್ತು ಇಲ್ಲ ಅನ್ನೋದು, ಅದು ಸರಿ ಇಲ್ಲ, ಅದು ಶಿಸ್ತಿಲ್ಲದೆ ಇರೋದು. ನಾವು ಫಸ್ಟು ವಿಷನ್ ಬರಬೇಕಂದ್ರೆ ನಾವು ಏನು ಮಾಡಬೇಕು? ನಾವು ಫಿಸಿಕಲ್ ಡಿಸಿಪ್ಲಿನ್ ಅಂದರೆ ನಮ್ಮ ರಕ್ತ ಮಾಂಸ ಶರೀರದ ಶಿಸ್ತಿರಬೇಕು, ಫಿಸಿಕಲ್ ಡಿಸಿಪ್ಲಿನ್ ಇರಬೇಕು ಜಾಸ್ತಿ ನಮ್ಮಲ್ಲಿ. ಫಸ್ಟು ನಮ್ಮ ದೇಹವನ್ನು ನಮ್ಮ ಕೈ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು. ನಾವು ನಮ್ಮ ದೇಹವನ್ನು ಕೈ ಹಿಡಿತದಲ್ಲಿ ಇಟ್ಕೊಂಡ್ರೆ ಅದೇ ಆಟೋಮ್ಯಾಟಿಕ್ಕಾಗಿ ಈ ವಿಷನ್ನು ಎಲ್ಲ ನಮಗೆ ಬರುತ್ತೆ ಶಿಸ್ತು ಅಂತ. ಫಸ್ಟು ಅದೇ ನನ್ನ ಗುರುದೇವ, ಮತ್ತು ನಾನು ಒಂದು ಹೇಳ್ತೀನಿ, ಆ ಇಂಟರ್ವ್ಯೂಲಿ ಹೇಳಿ ನಾನು ಗುರುದೇವ ಹೇಳ್ತಾರೆ, ಮನ್ಸನ್ನು ಕಂಟ್ರೋಲ್ ಮಾಡಬಾರ್ದು, ಮಾಡೋದಲ್ಲ, ಫಸ್ಟು ನಾವು ನಮ್ಮ ದೇಹನ ಕಂಟ್ರೋಲ್ ಮಾಡಬೇಕು, ಆಮೇಲೆ ಮನಸ್ಸು. ಫಸ್ಟು ನಮ್ಮ ದೇಹನ ಕೈ ಹಿಡಿತದಲ್ಲಿ ಇಟ್ಕೋಬೇಕಂತ ಹೇಳ್ತಾರೆ. ಸೊ ಈಗಿನ ಕಾಲದಲ್ಲಿ ಯಾರಿಗೂ ದೇಹನೇ ಕೈ ಹಿಡಿತದಲ್ಲಿ ಇರೋಲ್ಲ, ಈ ಕಡೆ ಆ ಕಡೆ ವಾಲ್ತಾರೆ. ನಾವು ಫಸ್ಟು ಸ್ಥಿರವಾಗಿ ದೇಹ, ಈ ಬರೀ ದೇಹ ಮಾತ್ರ, ನಾವು ಉಸಿರಾಟನೂ ಮಧ್ಯದಲ್ಲಿ ಮಾತಾಡಬೇಕು, ಅದೆಲ್ಲ ನನ್ನ ಗುರುದೇವ್ ಹೇಳ್ಕೊಡ್ತಾರೆ. ಸೊ ಅದನ್ನು ನಾನು ಹೇಳ್ದೆ ಎಕ್ಸ್ಟ್ರಾ ಪಾಯಿಂಟ್ಸು. ಸೊ ಅದೇ ನಾವು ಫಿಸಿಕಲ್ ಡಿಸಿಪ್ಲಿನ್ ಇದ್ದರೆ ಆಟೋಮ್ಯಾಟಿಕ್ಕಾಗಿ ನಮ್ಗೆ ವಿಷನ್ ಗೊತ್ತಾಗುತ್ತೆ, ಸತ್ಯ ಏನು ಅಂತಲೂ ಗೊತ್ತಾಗುತ್ತೆ, ನಮಗೆ ಶಿಸ್ತು ಇರುತ್ತಲ್ಲ. ಅದಕ್ಕೆ ಇಮ್ಯಾಜಿನೇಷನ್ ಮಾಡಬಾರ್ದು. ಇಮ್ಯಾಜಿನೇಷನ್ ಮಾಡಿದ್ರೆ ಅದು ತಪ್ಪು. ಮತ್ತು ನೀವು ಇಮ್ಯಾಜಿನೇಷನ್ ಮಾಡ್ತೀರಾ, ಗುರುದೇವನು ಹೇಳ್ತೀರಿ ಇನ್ನರ್ವ್ಯೂಲ್ಲಿ ಇಮ್ಯಾಜಿನೇಷನ್ ಮಾಡ್ತೀರಾ. ಈಗ ನೀವು ಆ ಇಮ್ಯಾಜಿನೇಷನ್ ಮಾಡಿ ಅಲ್ಲಿಗೆ ಹೋಗ್ತೀರಾ, ಆವಾಗ ಅಲ್ಲಿ ಎಲ್ಲೋ ಏನೋ ಎಲ್ಲೋ ಹೋಗಬೇಕು ಇಮ್ಯಾಜಿನ್ ಮಾಡ್ತೀರಾ, ಅದು ನೀವು ಅಲ್ಲಿ ಹೋಗ್ತೀರಾ, ಆದರೆ ಅಲ್ಲಿ ಬೇರೆ ಇರುತ್ತೆ. ಹಾಂ, ಆದರೆ ನೀವು ಆಮೇಲೆ ಅದು ನೀವು ಸಪ್ಪಗೂ ಆಗ್ತೀರಾ. ಅದಕ್ಕೆ ಇಮ್ಯಾಜಿನೇಷನ್ ಮಾಡಬಾರ್ದು, ವಿಷನ್ ಇರಬೇಕು. ಮತ್ತು ನಮ್ಮ ದೇಹ ಶಿಸ್ತಿದ್ದರೆ, ದೇಹ ರಕ್ತ ಮಾಂಸ ಶರೀರದ ಶಿಸ್ತಿದ್ದರೆ, ಫಿಸಿಕಲ್ ಡಿಸಿಪ್ಲಿನ್ ಇದ್ದರೆ ನಾವು ಆಟೋಮೆಟಿಕ್ ವಿಷನ್ ಬರುತ್ತೆ ಅಂತ. ಸೊ ಇದೇ ಈ ವಿಡಿಯೋದಲ್ಲಿ ಹೇಳಿದ್ದು ನನ್ನ ಗುರುದೇವ. ಸೊ ಶಿವ್ ನಾರಾಯಣ್ ಗೆಳೆಯರೇ.